ಹಾಯ್ ಸ್ನೇಹಿತರೆ, ಸಾರಿ ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಮಧ್ಯಾಹ್ನದಿಂದ ಲಾಗ್ ಶುರು ಮಾಡೇನಿ. ಮನ್ವಿ ತನ್ಮಯ ಬೆಳಿಗ್ಗೆ ನಾಷ್ಟ ಉಪ್ಪಿಟ್ಟು ಮಾಡಿದ್ರು, ಸ್ವಲ್ಪ ತಿಂದಿದ್ದ. ಅವ್ನ್ಗೆ ಜ್ವರ ಇರೋದಕ್ಕೆ ಏನು ಬಾಯಿ ರುಚಿ ಹತ್ತಲ್ದೇನೋ, ಏನೂ ತಿನ್ನಕತ್ತಿಲ್ಲ. ಏನೋ ಮಾಡಿದ್ರೆ ಎರಡು ತುತ್ತು ಮೂರು ತುತ್ತು ತಿಂದು ಅಲ್ಲಿಗೆ ಬಿಡ್ತಾನೆ. ಅದಕ್ಕೆ ಈಗ ಮಮ್ಮಿ ಹಸಿವು ಅಂತ ನಿಂತಂತೆ. ಹಾಗಾಗಿ ಅವನ್ಗೆ ಸ್ವಲ್ಪ ಬಿಸಿದು ಉಪ್ಪಿಟ್ಟು ಮಾಡತ್ತೀನಿ ರೀ. ಆದ್ರೆ ಇದು ಸ್ಪೆಷಲ್ಲಾಗಿ ಅವ್ನು ಪೂರ್ತಿಕ ಸ್ವಲ್ಪ ಇಟ್ಟೀನಿ. ಮಾಡಿ ಅವ್ನು ತಿನ್ನಿಸಿ ಬಟ್ಟೆ ಇದಾವೆ, ಬಟ್ಟೆ ಒಗಿಬೇಕು. ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡ್ಬೇಕು ನಮಗೆಲ್ಲ. ಈಗ ಒಂದು ಮಾಡಿ ತಿನ್ನಿಸಿ ಕೆಲಸ ಮಾಡ್ಕೊಂಡು ಆಮೇಲೆ ಮಾಡ್ತೀನಿ. ಯಜಮಾನ್ರು ಒಂದೂವರೆ ಎರಡು ಗಂಟೆಗೆ ಬರ್ತಾರೆ, ಆನಂತರ ಹೋಗಬೇಕು. ಹೆಸರು ಹೇಳೋದಿಲ್ಲ ರೀ, ಕಿವಿ ಕೇಳ್ತಂದು ಜಗಳ ಚಾಲು ಆಗುತ್ತಾ, ಹೋಗ್ಬೇಕು. ನಾವು ಮೆತ್ತಗೆ ಈ ಥರ ಆರಾಮಿಲ್ದಾಗೆಲ್ಲ ನಮ್ಮ ಕಡೆ ಇದನ್ನ ಮಾಡಿಕೊಡ್ತಾರೆ. ಇದು ಉಂಡಿ ರವೆ ಅಂತೀವಲ್ಲ ರೀ, ಅದರದ್ದು ಸಜ್ಜಕ ಅಥವಾ ಉಪ್ಪಿಟ್ಟು ಮಾಡಿಕೊಟ್ಟಿರ್ತಾರೆ, ಮೆತ್ತಗೆ ಆಗುತ್ತಾ ಅಂತೇಳಿ ಪೇಷಂಟ್ಗಳಿಗೆ. ನಂಗೆ ನಾನು ಇವತ್ತು ಇದನ್ನ ಮಾಡೋಣ ಅಂತೇಳಿ ಇದಕ್ಕೆ ಮಾಡಾಕತ್ತೈತಿ. ಆದರೆ ಇದು ಹುಷಾರೇ ಮಾಡ್ಬೇಕು ರೀ, ಗಂಟು ಬಿದ್ದುಬಿಡ್ತೈತೆ ಒಂದು ಸ್ವಲ್ಪ ರವೆ ಜಾಸ್ತಿ ಆಯ್ತಂದ್ರೆ. ಈ ರವದ ಉಪ್ಪಿಟ್ಟು ಚೂರು ಹಾಕೋಣ ನೋಡಿರಿ. ಈಗ ಸ್ವಲ್ಪ ಎರಡು ಲೇಟ್ ಮಾಡಿದ್ನಲ್ಲ, ಹೆಂಗೆ ಗಂಟು ಆಗ್ತದೆ ಇಲ್ಲೊಂದು. ಹಾಂ, ಆಮೇಲೆ ಹಾಕಿದ ರವೆ ನೋಡಿರಿ, ಭಾಳ ಸೂಕ್ಷ್ಮ ಮಾಡ್ಬೇಕು ಇದನ್ನ. ಕುದಿಲ್ರಿ, ಒಂಚೂರು ಬೆಲ್ಲ ಹಾಕೋಣ ಈಗ. ಸ್ನೇಹಿತರೆ, ಈಗ ನೋಡಿರಿ ಮಧ್ಯಾಹ್ನ ಐತಿ. ಯಜಮಾನ್ರು ಮುಂಜಾನೆ ಚಹಾ ಥರ ಮರ್ತಿದ್ರು, ಜಗಳ ಮಾಡಿದೆ ಮತ್ತು ಚಹಾ ತಂದು ಕೊಟ್ರು. ಬಿಸಿ ಇಟ್ಕೊಂಡೀನಿ. ನಮ್ಮ ತನು ಮಲ್ಕೊಂಡು ಎತ್ರಿ ಈಗ ಏನೋ. ಇವರು ಅಂಗಡಿಯಿಂದ ಬರುವಾಗ ಏನದು ಹೀರೆಕಾಯಿ ತೊಗೊಂಬಂದಾರೆ. ಹೀರೆಕಾಯಿ ಪಲ್ಯ ಮಾಡ್ಬೇಕು ಈಗ. ಅನ್ನ ಸಾರು ಐತೆ ಅಲ್ಲಿ ಆಲ್ರೆಡಿ, ರೊಟ್ಟಿ ಹೀರೆಕಾಯಿ ಪಲ್ಯ ಅನ್ನ ಸಾರು. ನಮ್ಮ ಬಂಗಾರಿ ಮಲ್ಕೊಂಡು ಎತ್ರಿ. ನಾ ಬಟ್ಟೆ ಒಗೆದು ಬರತ್ಲೆ ಮಕ್ಕೊಂಡೈತಿ. ಬಾ ನೀನು ಮಮ್ಮಿ, ಬಾ ನೀನು ಮಮ್ಮಿ ಅಂತ ಕರೆದು ಕರೆದು ಒಂದ ಮಕ್ಕೊಂಬಿಟ್ಟೈತಿ. ನಿದ್ದೆ ಬಂದ್ಬಿಟ್ಟೈತಿ. ಬೋರ್ ಆಗುತ್ತಂತ್ರಿ ಅವ್ರಿಗೆ ಯಜಮಾನ್ರ.
ಹ್ಮ್
ಬೋರ್ ಆಗುತ್ತೆ ಮಮ್ಮಿ, ಬೋರ್ ಆಕೈತಿ ಮಮ್ಮಿ ಅಂತೈತಿ.
ಹ್ಮ್
ಹ್ಞೂ ಸ್ವಲ್ಪ ಕ್ಯಾರಮ್ ಹೊಡಿತಾ ಸ್ವಲ್ಪ ನಾ ಫೋನಾಗ ಮಾತಾಡಿದ್ರಾಗ ಅವಾಗ ಏನು ಮಾಡಿದ್ಲಿ ಅಪ್ಪಾಜಿ ನೀನು?
ಹ್ಮ್
ನಾ ಫೋನಾಗ ಮಾತಾಡ್ತಿದ್ದೆ ಅಲ್ಲ. ಓ ಫೋನು ಹೌದಾ? ಜ್ವರ ಅದ ಹೋಗ್ಯವ ಬಂಗಾರ ಈಗ.
ನೋಡಿ, ಹಿಂಗೆ ಜ್ವರ ಬಂದಾಗ ಹಿಂಗಾಗುತ್ತೆ ನೋಡ್ರಿ. ನನ್ನ ಮುಖ ಪೂರ್ತಿ ಬಾಡಿ ಬಿಡ್ತೈತಿ, ಈಟಾಗಿರ್ತೈತಿ ಈಟು ಸು ಒಣಗಿ. ಜ್ವರ ಇಲ್ದಾಗ ಎಷ್ಟು ಲಕ ಲಕ ಅಂತ ಇರ್ತೈತಿ ಮುಖ, ಅಷ್ಟು ಕಳೆ ಇರ್ತೈತಿ. ಹ್ಞೂ ಕಂದ, ನೋಡಿ ಮುಖ ಚೇಂಜ್ ಆಯ್ತು ನೋಡಿ ನಿಂದ ಅಲ್ಲೇ. ಯಜಮಾನ್ರೆ, ಫುಲ್ ಐತೆ ನೋಡಿ ಜ್ವರ. ಬಂದೆ, ಇಲ್ಲೇ ಅದೇನಿ.
ನೀರು ಕುಡ್ಸಂಗೆ ಜಾಸ್ತಿ
ಹ್ಞೂ ಬೂತ್ರ ನಿಧಿ ಅಲ್ಲಿ.
ವರ್ಷ ಹಿಂಗೆ ಮತ್ತೆ ಜೋರು ಜ್ವರ ಬಂದಿರಿ ಒಂಥರ ಏನೇನು ಮಾಡಕತ್ತ. ಸ್ವಲ್ಪ ಈಗ ಹಾಸ್ಪಿಟ್ಲಿಗೆ ಫೋನ್ ಹಚ್ಚಿದ್ದೆ, ಡಾಕ್ಟ್ರ್ ಇನ್ನೂ ಬಂದಿಲ್ಲ ಅಂತ.
ಸ್ವಲ್ಪ ಬೆನ್ನಿ ಬೆನ್ ಬೆನ್ ಸ್ವಲ್ಪ ವಾಸನೆ ಜಾಣ ಮಗು.
ಮೂರು ಗಂಟೆಗೆ ಊಟಕ್ಕೆ ಹೋಗ್ಯಾರ, ನಾಲ್ಕರಿಂದ ಐದು ಗಂಟೆಗೆ ಬರ್ರಿ ಅಂತ ಹೇಳಿದ್ರಿ.
ಆ
ಯಾಕಂದ
ಹೊಡ್ಯಾಕತ್ತ ನೋಡ.
ಅವು ಜ್ವರ ಜಾಸ್ತಿ ಆಗಿ ಹೆಂಗೆ ಹೆಂಗೆ ಮಾಡ್ತಾನೆ ರೀ. ಹಾಗಾಗಿ ಕರ್ಕೊಂಡು ಹೋಗ್ಬೇಕ್ರಿ. ನಾನೀಗ ಅಂಗಡಿ ಕ್ಲೋಸ್ ಮಾಡಿ ಮೂರು ದಿನ ಆಯ್ತು.
ಏ ಸಾಕು.
ಇವತ್ತು ಏನು ರಿಪೋರ್ಟ್ ಬ್ಲಡ್ ಟೆಸ್ಟ್ ಕೊಡ್ತಾರೋ ಏನು ಕೊಡ್ತಾರೋ ಗೊತ್ತಿಲ್ಲ.
ಅವು ಕಾಳು ಒಗದ್ ಬಂದ ಒಗದ್ ಬಂದ್ರೆ ಇಲ್ಲಿ ಸಿಡಿತ ನೋಡ, ಹಂಗೈತದ ಮೈ ಅಷ್ಟು ಸುಡ್ತೈತಿ.
ಹ್ಞೂ ಹ್ಞೂ ಮುಖ ಹಂಗಾಗೈತೆ.
ಮಕ ನೋಡಲ್ಲ ಹೆಂಗೈತಿ. ಹಿಂದೆ ಹಿಂದ್ ಸ್ವಲ್ಪ ಹಿಂದೆ ಹಿಂದೆ ಹಿಂದೆ. ಹೊಡಿಬೇಡ.
ಆ ಕಡೆ ಆಕಿ ತನ್ಮಾಯಿಂದ ಕೆಲಸ ಮಾಡತ್ತಾಳೆ, ಸೇವಾ ಮಾಡತ್ತಾಳೆ. ಈ ಕಡೆ ನಾವು ಅಡುಗೆ ಮಾಡತ್ತೀವಿ ನೋಡ್ರಿ. ಹೀರೆಕಾಯಿ ಪಲ್ಯ ಶೇಂಗಾ ಎಣ್ಣೆ ಮತ್ತು ಗೋಧಿ ಪುಡಿ ಹಾಕಿ ಮಾಡತ್ತೀವಿ. ಯಾಕೋ ನಮಗೂ ನೆಗಡಿ ಆಗಿ ಭಾಳ ಟೇಸ್ಟ್ ಬರತ್ತಿಲ್ಲ. ಹೊರಗಿಂದ ರೊಟ್ಟಿ ತೊಗೊಂಬಂದೀನಿ ರೀ. ಅವನಿಗೆ ತನಗೆ ಬಿಸಿ ಅನ್ನ ಈ ಕಡೆ ಇಟ್ಟೈತಿ. ಉಕ್ ಈಗ ಕುದಿತೈತಿ. ಈಗ ವರ್ಷಿದ್ಯಾ ಅಳಕತ್ತಲ್ಲ
ಹ್ಮ್ ಅದೇನು ವರ್ಷ ಅಂತೈತಿ ಬಿಡ, ಚೀರ್ತೈತಿ ನೋಡ ಅಪ್ಪ, ಹೊಳ್ಳಿ ನನಗೆ ಹೊಡಿತೈತಿ.
ತಾತ ಹೋಗಬಿಡೋಣಂತ, ಊಟ ಮಾಡಿ ಕರ್ಕೊಂಡು ಹೋಗೋಣಂತ. ನಿದ್ದೆ ಮಾಡಿದ್ದಾನೀಗ ಜ್ವರಕ್ಕೆ ನಿದ್ದೆ ಏನು ಮಕ್ಕೊತಿದ್ದೆ ನಾವು.
ಹ್ಮ್ ಹ್ಮ್ ಆ ಜ್ವರಕ್ಕೈತ ನಾವು. ಅದಾಗ ನಿನ್ನೆ ಎರಡು ರಾತ್ರಿ ಆಯ್ತ್ರಿ. ಈಗ ಬರೀ ಹಸಿ ಬಟ್ಟಿ ಬರೀ ಹಸಿ ಬಟ್ಟಿ ಬರ್ಸೋದಲ್ರಿ, ಆ ಅರ್ಬಿ ಮೈ ಮೇಲೆ ಹಾಕಿ ಮಗ್ಸೀನಿ ಅಂತ ಬರೀ ಜ್ವರ. ಅಷ್ಟು ಹಾಕಿದ್ರೆ ಅರ್ಬಿ ಹಂಗೆ ಹೊಡೋಗ್ತೈತಿ. ಅದ್ರ ಮೇಲೆ ಮತ್ತೆ ನೀರು ಚುಮ್ಸ್ಕೊಂತ ಕೂತೀನಿ. ಆ ಪರಿ ಇದು ಜ್ವರ. ಅದ್ರ ಸಲುವಾಗಿ ಅವಂಗ ಸ್ವಲ್ಪ ಕೆಮ್ಮು ಚಲ ಬಿಡೈತ್ರಿ ತಂಪಾಗಿ. ಕೆಮ್ಮು ಕೆಮ್ಮು ಚಲೋ ಐತಿ, ಆ ಜ್ವರ ನಿಲ್ಲೋಲು. ಕುಕ್ಕರ್ ಯಾಕೆ ಹಂಗಿಟ್ರಿ? ಸಿಟಿ ಹಾಕಲ್ಲ.
ಹಾಕ್ತೇನೆ ಈಗ ಕುದಿಲಿ ಅನ್ನ ಅಂತೇಳಿ.
ಇಡು.
ಕುದಿತೈತೆ ಮುಚ್ಬೇಕಂತ ಬಿಟ್ಬಿಡೋಣ. ಓಕೆ, ಎಷ್ಟು ಕ್ರಿಸ್ಪಿ ಆಗೈತೆ ನೋಡಿ.
ಹ್ಞೂ ಹ್ಞೂ ಪಲ್ಯ ಹೇ ಮಸ್ತ್ ಐತಿ, ಮಸ್ತ್ ಐತ.
ಪಲ್ಯ ಹೆಂಗೈತಿ? ಕಲರ್ಫುಲ್ ಆಗೈತಿ, ಗ್ರೇವಿ ಆಗೈತಿಲ್ಲ.
ಅವ್ರಿಗೆ ಸ್ವಲ್ಪ ಬಿಸಿ ಅಂದ ಪಲ್ಯ ಉಣಿಸ್ತೀನಿ ರೀ, ಪಲ್ಯ ಹೆಸರು. ಮೊಸರಂತೂ ಕೊಡಲ್ಲ ಈಗ. ಯಜಮಾನ್ರು ಶೇಂಗಾ ಪುಡಿ ಹಾಕಿಟ್ಟಾರ ಪಲ್ಯಕ್ಕೆ. ಇದು ಗುರಾಳ್ ಪುಡಿಯನ್ನು ಜಾಣ ಅದ ನೋಡ್ರಿ.
ಗಂಡ ಜೀವನ
ನಂದ ನಿಂದ.
ನಂದು ನಂದಪ್ಪ. ಬರೇ ಪಲ್ಯ ಹಂಗೆ ಮಾಡ್ಬಿಡ್ತಾಳೆ, ಒಂದ್ಸರಿ ತಿನ್ನಕ್ಕಾಗಲ್ಲ ತರಕಾರಿ. ಹಾಗಾಗಿ ಫ್ರೀ ಇದ್ದಂತ ನಾನು ಬಡ ಬಡ ಇಷ್ಟಿಷ್ಟು ಹೊಡ್ಕೊಂಡು ಗಿರ್ ಅನಿಸಿದೆ.
ಹೌದ್ರಿ, ಅಷ್ಟು
ಹ್ಞೂ
ಸೂಪರ್ ಐತಲ್ಲ.
ಸಾಲ್ಟ್ ಹಾಕಿನಿ, ಹಂಗೆ ಗಮ್ ಅದ.
ಹ್ಞೂ ಅಡುಗೆ ಹಾಕೋವಾಗ ಹುಷಾರು ಹಾಕಾಗದ ಪಲ್ಯನ. ಹಾಲಕ್ಕೆ ಉಪ್ಪನ್ನ ಹೊಳ್ಳಿ ಇದಕ್ಕೆ ಹಾಕಿಲ್ಲ ಈಗ ಉಪ್ಪಾಗತ್ತೆ ಅಡಿಗೆ.
ಚೂರು ಹಾಕಿದ್ದು ಉಪ್ಪು ಹಂಗೆ ಹಂಗಾಕಿಲ್ಲ. ಕುದಿತು ನೋಡಿ.
ಹ್ಞೂ
ಈ ಕೈಲಿ ಇಟ್ಟು ಹೋಗಿ ಅಲ್ಲೇ ಇಟ್ಟೆನ ತಮ್ಮ.
ತರ್ತೀನಿ.
ಸ್ನೇಹಿತರೆ, ಈಗ ನೋಡಿರಿ ನಾವು ಸಂಜೆ ಆಯ್ತು, ಯಜಮಾನ್ರು ಹಾಫ್ ಡೇ ಮಾಡಿದರು. ಮನ್ವಿತ್ ಬರೋವರೆಗೆ ವೇಟ್ ಮಾಡಿದ್ವಿ. ಮನ್ವಿತ್ ಬಂದಮೇಲೆ ಅವ್ನಿಗೆ ಫ್ರೆಶ್ ಅಪ್ ಮಾಡಿಕೊಂಡು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಈಗ ಹಾಸ್ಪಿಟ್ಲಿಗೆ ಹೊಂಟಿವಿ. ಮೊನ್ನೆ ತೋರಿಸಿದ ಹಾಸ್ಪಿಟ್ಲಿಗೆ ಹೋಗೋದು ಬಿಟ್ಟು ಬೇರೆ ಹಾಸ್ಪಿಟ್ಲಿಗೆ ಬಂದ್ರು ಇವರು. ಆ ವಿದ್ಯಾಗಿರಿಗೆ ವಿದ್ಯಾಗಿರಿಗೆ ಅಲ್ಲಿ ತೋರಿಸ್ಬೇಕಂತ ಅಲ್ಲಿ ಬಂದ್ವಿ. ಆ ಡಾಕ್ಟ್ರು ಹೋಗ್ಬಿಟ್ಟಿದ್ರು, ಅರ್ಜೆಂಟ್ ಒಂದು ಕೇಸ್ ಐತೆ ಅಂತೇಳಿ ಬೇರೆ ಹಾಸ್ಪಿಟ್ಲಿಗೆ ಹೋದ್ರಂದ್ರೆ. ಅಲ್ಲಿಂದ ನಾವು ಈಗ ಮತ್ತೆ ವಿದ್ಯಾಗಿರಿಯಿಂದ ಸೀದಾ ಬಾಗಲಕೋಟೆಗೆ ಹೊಂಟೀವಿ. ಬಾಗಲಕೋಟೆ ಒಳಗೆ ಸಿಗ್ತಾರ ಅಂತ ಹೇಳಿದರು ಅವರು, ಚಲೋ ಅದಾರ ಮಕ್ಕಳ ಡಾಕ್ಟ್ರು ಅಂತೇಳಿ. ಇವ್ರು ಯಾಕೆ ಡಾಕ್ಟ್ರನ್ನ ಚೇಂಜ್ ಮಾಡಕತ್ತಾರ ಅಂತಲೇ ಗೊತ್ತಾಗವಲ್ದು. ಯಾವಾಗಲೂ ತೋರಿಸೋ ಡಾಕ್ಟ್ರ್ ಕಡೆ ತೋರ್ಸೋದು ಬಿಟ್ಟು ಯಾರು ಹೇಳ್ತಾರ, ಯಾ ಎಲ್ಲರೂ ಒಂದು ಒಬ್ಬೊಬ್ರು ಡಾಕ್ಟ್ರನ್ನ ಸಜೆಸ್ಟ್ ಮಾಡ್ತಾರೆ ಇಲ್ಲರಿ, ಅವ್ರ ಕಡೆ ಹೋಗೋದು. ಅಲ್ಲಿ ತಂದಿದ್ದ ಔಷಧಿ ಕಂಪ್ಲೀಟಿಗೆ ಹಾಕೋಕ್ಕೂ ಆಗಲ್ಲ ಅವನು. ಮತ್ತು ಅಲ್ಲೇ ಮತ್ತೆ ಇಲ್ಲಿ ಬೇರೆ ಕಡೆ ತೋರಿಸೋದು, ಮತ್ತು ಆ ಔಷಧಿ ಒಯ್ದು ಅವ್ನು ಹಾಕೋದು, ಹಿಂಗೆ ಮಾಡಕತ್ತಾರ. ಭಾಳ ಅಂದ್ರೆ ಭಾಳ ಕೆಟ್ಟ ಸಿಟ್ಟು ಬರತೈತಿ, ಇವ್ರು ಯಾಕೆ ಈ ಸಲ ಈ ಥರ ಮಾಡಕತ್ತಾರ ಅಂತೇಳಿ. ಯಾವಾಗಲೂ ಅಂದ್ರೆ ಒಬ್ಬ ಡಾಕ್ಟ್ರ್ ಕಡೆನೇ ತೋರಿಸಿದ್ವಿ ನಾವು ತನುಮನಗೆ ಏನಾದರೂ ಕೂಡ. ಅಂಥದ್ದು ಈ ಸರಿ ಇದು ನಾಲ್ಕನೇ ಡಾಕ್ಟ್ರ್ ರೀ ನಾವು ಹೊಂಟಿರೋದು. ಅವ್ನಿಗೆ ಎಲ್ಲೋ ಒಂದು ಕಡೆಯೂ ಔಷಧಿಗೆ ಮೈಗೆ ಹತ್ತಿ ಸರಿಯಾಗಿ ಆರಾಮ ಆಗಕತ್ತಿಲ್ಲ. ಅದು ಚಳಿ ಇತ್ತು ಫುಲ್ಲು ಚಳಿಗಾಲ, ಐದು ಐದುವರೆ ಆಗಿತ್ತು ರೀ ನಾವು ಹೊಂಟಾಗ. ಸ್ನೇಹಿತರೆ, ಈಗ ನೋಡ್ರಿ ತೋರಿಸ್ಕೊಂಡು ಒಂದಲ್ಲ ಎರಡು ದವಾಖಾನೆ ಅಡ್ಡಾಡಿ ತೋರಿಸ್ಕೊಂಡು ಹೊಂಟೀವಿ. ನಮ್ಮ ತನುಗ ಜ್ವರ ಅಷ್ಟಲ್ದನ ಕೆಮ್ಮು ಕಫನು ಜಾಸ್ತಿ ಆಗೈತಂತ್ರಿ. ಔಷಧಿ ಎಲ್ಲ ಕೊಟ್ಟಾರ. ಮತ್ತು ನೋಡ್ಬೇಕ್ರಿ, ಈಗ ಹೋಗಿ ಔಷಧಿ ಹಾಕ್ತೀವಿ. ಇವತ್ತೊಂದು ರಾತ್ರಿ ನೋಡಿ ಅವ್ರು ಏನಂದ್ರು ಅವರು ಅದೇ ಅಂದರು. ಇವರೊಬ್ರು ಮತ್ತೊಂದು ಒಪಿನಿಯನ್ ಕೊಟ್ಟರು, ಈ ಔಷಧಿ ಹಾಕಿ ನೋಡಿರಿ ಸರಿ ಹೋದ್ರೆ ಕಡಿಮೆ ಆದ್ರೆ ಸರಿ, ಇಲ್ಲ ಅಂದ್ರೆ ಬರ್ರಿ ಅಂದಾರ. ಮತ್ತೆ ಅವರು ಹೊಂಟೀವ್ರಿ ಈಗ ಮನೆ ಕಡೆ. ತಂಡ್ಯಾಗ ಮೆಲ್ಲಕ ಹೊಂಟೀವಿ. ನಮ್ಮ ಕಂದ ಕೆಮ್ಮು ಅಂತೇಳಿ ಥಂಡಿ ಥಂಡಿ ಅನ್ನಕತೈತ್ರಿ. ಅನಿವಾರ್ಯ ಹೋಗಬೇಕು, ಸ್ಲೋ ಆಗಿ ಹೊಂಟೀವಿ ಈಗ. ಮತ್ತು ರೀ
ಮತ್ತೇನಿಲ್ಲ, ಬಾಗಲಕೋಟೆ ಒಂದು ರೌಂಡ್ ವಿದ್ಯಾಗಿರಿ ಬಾಗಲಕೋಟೆ.
ಹಾಂ, ವಿದ್ಯಾಗಿರಿ ಬಾಗಲಕೋಟೆ ಅಡ್ಡಾಡ್ಕೊಂಡು ಹೊಂಟೀವಿ ರೀ. ಎರಡು ರೌಂಡ್, ಒಂದು ರೌಂಡ್ ಅಲ್ಲಿ ಹೊಡೆದ್ವಿ, ಒಂದು ರೌಂಡ್ ಇಲ್ಲಿ ಹೊಡೆದ್ವಿ, ಎರಡು ದವಾಖಾನೆ.
ಇನ್ನು ಇನ್ನೊಂದು ಏನಂದ್ರೆ ನಮ್ಮ ಸ್ಪೆಷಲ್ ಒಂದು ಕಡೆ ವಿಶ್ವಾಸ ಅಲ್ಲ. ಈಗ ಹಳೆ ಜನ ಸಿ ಬಿ ಎಸ್ ಮಾಡಿಸ್ಬೇಡ್ರಿ, ಎಲ್ಲ ಚಾರ್ಜ್ ದುಬಾರಿ ಅದು.
ಹಾಂ
ದುಬಾರಿ ಅನ್ನೋಕ್ಕಿಂತ ಏನಂತಾರದು ಅಗತ್ಯವಿಲ್ಲ ಮಾಡೋದು ಅವಶ್ಯ ಅವಶ್ಯಕತೆ ಇಲ್ಲ, ಅದು ಇದು ಬರ್ದು ಬಿಡ್ತಾರ.
ಹಾಂ,
ಆ ಡಾಕ್ಟರ್ ಚಲೋ ಅದಾರ, ಈ ಡಾಕ್ಟರ್ ಚಲೋ ಹಂಗೆ ನಮ್ಮ ಫ್ರೆಂಡ್ಸ್ ಒಳಗೆ ಹೇಳ್ದಿರ್ರಿ. ಹಾಗಾಗಿ
ಎಲ್ಲಿ ನಂಬಬೇಕು ಏನು ಬಿಡ್ಬೇಕು ಗೊತ್ತಾಗಲ್ಲ.
ಬ್ಯಾ ಅಲ್ಲಿ ಬೇರೆ ಕಡೆ ಪಾಳೆ ಹೆಂಗಿರ್ತದೆ ಸ್ವಲ್ಪ ಈಗ ಈಗ ನಾವು ಪರ್ಸ್ನಲಿ ಭೇಟಿ ಆದ್ವಿ, ಡೈರೆಕ್ಟ್ ಫಸ್ಟಿಗೆ ನೋಡಿದ್ವಿ ಅವ್ರು.
ಹ್ಞೂ ಹ್ಞೂ
ಈಗ ಅಲ್ಲಿಂದ ಬಂದಿದ್ದಕ್ಕೂ ಬೇರೆ ಕಡೆ ಮತ್ತೆ ಪಾಳೆ ಹಚ್ಬೇಕೈತೆ, ಅದು ಅಷ್ಟೇ ಹೊತ್ತಾಕೈತೆ.
ಹೌದು. ಹಾಂ
ಐದು ನಲ್ವತ್ತಕ್ಕೆ ಮನೆಗೆ ಬಿಟ್ಟಿವಿ ನಾವು, ಆರು ನಲ್ವತ್ತು ಏಳು ಆತ ಈಗ.
ಹಾಂ
ಆರು ಸ್ವಲ್ಪ ಕಷ್ಟ ಆತ ತಿರ್ಗಾಡೋದು. ಮುನ್ನೂರು ರೂಪಾಯಿ ತಿರ್ಗಾಡಿದ್ವಿ ಅನ್ಕೋರಿ.
ಹ್ಞೂ
ಹೋಗ್ರಿ.
ನಡ್
ಟೈಮ್ ಏಳು ಹದಿನೈದು ಆಯ್ತು. ಹಂಗೆ ಇವಾಗ ಗಾಡಿ ನೋಡ್ರಿ ಸ್ಲೋ ಹೊಡಿ ಸ್ಲೋ ಹೊಡಿ ಅನ್ನತ್ತಿದ್ದ. ಉಸಿರಾಟ ನಂಗೆ ಇದಾಗತೈತಿ, ಹಂಗಾಗೈತಿ ಹಿಂಗಾಗೈತಿ ಅಂತ ಸ್ವಲ್ಪ ತಂಡ ಒಂದಿತ್ತಲ್ರಿ, ಹಂಗೆ ಅನ್ನತ್ತಿದ್ದ. ಸ್ಲೋ ಆಗಂದ್ರೆ ಭಾಳ ಸ್ಲೋ ಆಗಿ ಬಂದ್ರಿ. ಬಂದ ತಕ್ಷಣ ನೆಬ್ಲೈಜರ್ ಹಚ್ಚಿದ್ವಿ. ಜ್ವರನೂ ಹಂಗದವ್ರಿ, ಕಫನ ಹಂಗೈತೆ. ಅದೀಗ ಜ್ವರಕ್ಕೆ ಜಾಸ್ತಿ ತಣ್ಣೀರು ಪಟ್ಟಿ ಮೊನ್ನೆ ಕಂಟಿನ್ಯೂ ಎರಡು ದಿವಸ ಅವ್ರ ಮಮ್ಮಿ ಬೆಳಗ್ಗೆ ರಾತ್ರಿ ಕೂಡ್ಸೆ ಜಾಸ್ತಿ ಅದು ತಣ್ಣೀರು ಬಟ್ಟೆ ಜ್ವರಕ್ಕೆ ಸಂಬಂಧ ಹಾಕಿದ ಸಲುವಾಗಿ ತಣ್ಣಿ ಒಂದು ಐತಲ್ರಿ, ಹೊಳ ಕಫ ಜಾಸ್ತಿ ಆಗಿಬಿಟ್ಟೈತೆ ರೀ ಈಗ. ಹಾಗಾಗಿ ನೆಬ್ಲೈಜರೆಲ್ಲ ಹಚ್ತೀವಿ ಅಂತಂದ್ರೆ ಮತ್ತು ಮನ್ಯಾಗ ಇತ್ತಲ್ಲ, ಮತ್ತು ಇವನೊಬ್ಬನ ಕರ್ಕೊಂಡು ಹೋಗಿದ್ವಲ್ಲ ರೀ, ಹಂಗೆ ಅದ್ರ ಸಲಾಗ ಮನೆಗೆ ಹೋಗಿ ಮಷಿನ್ ಐತಲ್ಲ ಲಿಕ್ವಿಡ್ ಅಷ್ಟು ಬರ್ದು ಕೊಡ್ರಿ ಅಂತ ಹೇಳಿ ಹೇಳಿ ಲಿಕ್ವಿಡ್ ಇಸ್ಕೊಂಬಂದು ಈಗ ಹಚ್ಚೀವಿ ನೋಡಿರಿ. ನಮ್ಮ ನೆಗಡಿ ಕಫದ್ದೇನು ಅಷ್ಟು ಅನಿಸಿಲ್ಲ ರೀ, ಯಾಕಂದ್ರೆ ಇದು ಇದೈತಿ. ನಾವು ಹೋಗಿದ್ದು ಜ್ವರ ಸಂಬಂಧ ಹೋಗಿದ್ವಿ, ಅದು ಹಿಂಗಾತು. ಅವರು ಜ್ವರಕ್ಕಿಂತ ಇದು ಭಾಳ ಡೇಂಜರ್ ಇರ್ತೈತಿ, ಮೊದಲು ಇದನ್ನು ಮುಗಿಸ್ಕೊರಿ ಅಂತಂದು ಹೇಳಿ ನೆಗಡಿಗೆ ಬೇರೆ ಕೊಟ್ರಿ ಔಷಧ ಮತ್ತು ನೆಬ್ಲೈಜರ್ ಕಂಟಿನ್ಯೂ ಎರಡು ಮೂರು ದಿನ ಹಚ್ಚಿರಿ ಅಂತಂದ್ರೆ. ಹಿಂಗದ ನೋಡಿರಿ ನಮ್ಮದು ತನಂದು ಚಾಕ್ರಿ. ಹುಡುಗರು ಆರಾಮಿದ್ರೆ ಆರಾಮ, ಇಲ್ಲ ಅಂತಂದ್ರೆ ಭಾಳ ಕಿರಿಕಿರಿ. ಈಗ ನೋಡಿರಿ ತನ್ನೋಗ ಔಷಧ ಹಾಕಿ ಮನಗಿಸಿ ಮಕ್ಕೊಂದನ್ರಿ, ಆರು ಕಣ್ವರ್ಸ್ತಾನೆ. ನಾವಂತ ಇನ್ನು ಊಟ ಇಲ್ಲ, ಆಕಿಗಂತ ಊಟ ಮಾಡುವ ಅಂತ ಕರ್ನಿ, ಇದು ಬರಲ್ಲ ಅಂತ ಹೇಳಿದ್ರೆ ಆಕಿ ಮಕ್ಳು ಹುಷಾರಾಗತ್ತೆ, ನಾವು ಊಟ ಅಂತ ಸರಿ ಮಾಡಂಗಿಲ್ಲ ರೀ, ಅವ್ರ ಮೇಲೆ ಎದ್ದು ಬಿಡ್ತಾಳೆ. ಮಗನ ಮೈ ಮುಟ್ಟೋದು ನೋಡೋದು ಮಕ್ಕಳದು. ಔಷಧ ಹಾಕಿ ಒಂದು ತಾಸು ಆಗೈತೆ ರೀ, ಈಗ ಒಂದು ತಾಸು ಆತನ.
ಒಂದು ತಾಸು ದೀಡ್ ತಾಸು.
ಆ ಮಗ್ಲೇ ಕುಂತ್ಬಿಟ್ಟಾವ ನೋಡ್ರಿ, ಬಿಟ್ಟ ಸರಿದಿಲ್ಲ. ಈಗ ನಾನು ಸ್ವಲ್ಪ ಅಂಗಡಿ ಕೆಲಸದಂತ ಹೊರಗಡೆ ಹೋಗಿದ್ದೆ, ಬಂದೀನಿ. ಹಿಂಗೆ ಮೈ ಮುಟ್ಟೋದು ನೋಡೋದು ನಿಮಿಷಕ್ಕೆ ಒಂದೊಂದ್ಸಲ ನಡ್ಕೊಂಡು ಮಕ್ಕೋತ ಹುಡುಗ್ರು.
ಹೆಂಗೈತೆ ಗೊತ್ತಾ ಜ್ವರಪ್ಪ, ನಮ್ಗೊಂದು ಸ್ವಲ್ಪ ಮೈ ಬಿಸಿ ಹೆಂಗೆ ಹೆಂಗೆ ಆಗುತ್ತಾ, ಅದು ಹೆಂಗೆ ತಡ್ಕೊಂಡೈತೆ ನಾವು ವಿಪರೀತ ರೀ ಜ್ವರ. ಹಿಂಗೆ ಬಾಜು ಹಿಂಗೆ ಮಕ್ಕೊಂಡಿನಿ ಅಂದ್ರೆ ಬಿಸಿ ತಾಗ್ತೈತೆ ಅವ್ನ ಮೈಯಿಂದ.
ಹ್ಞೂ
ಸ್ವಲ್ಪ ಹಂಗೆ ಅಂಗೈನ ಹಿಂಗೆ ಕಪಾಳಕ್ಕೆ ಹಚ್ಕೊಂಡೆ ಜೋಣಿ ಚುರು ಚುರು ಅಂತ ಗೊತ್ತಾ ನನ್ನ ಚರ್ಮ ಅಂತ ಬರೀ ಅಂಗೈ ಬರೀ ಅಂತ ಪರಿ ಜ್ವರ ಅದ ರೀ ಅವ್ನು.
ಹ್ಞೂ
ಆಮೇಲೆ ಡಾಕ್ಟ್ರು ಬೇರೆ ಕಫ ಜಾಸ್ತಿ ಐತೆ ಅವ್ನಿಗೆ ಅಂತ ಕಳಿಸಿದ್ರು. ನೋಡ್ಬೇಕು ರೀ, ಇದು ಇವತ್ತು ಬೇರೆ ಡಾಕ್ಟ್ರ್ ಕಡೆ, ಮೊನ್ನೆ ತೋರ್ಸಿದ್ದು ಬೇರೆ ಡಾಕ್ಟ್ರು, ಇವತ್ತು ಬೇರೆ ಡಾಕ್ಟ್ರ್ ಕಡೆ ತೋರ್ಸ್ಕೊಂಬಂದೀವಿ. ನಾನು ಬೆಳಿಗ್ಗೆ ನೋಡಬೇಕು ಮುಂದೇನಂತೇಳಿ.
ಕನ್ವರ್ಸ್ ಜ್ವರಕ್ಕೆ.
ಹ್ಞೂ.
ಈಗ ಬಾಗಲಕೋಟೆಯಿಂದ ಬರುವಾಗ ಸಾಕಾಗಿತ್ತು ರೀ, ಯಾವಾಗ ಮನೆಗೆ ಬರ್ತೀವಿ ಅನ್ನೋಂಗಾಯ್ತು, ಅಳಾಕತ್ತಿತ್ತು. ಇನ್ನು ಎಷ್ಟು ನಿಮಿಷ ಮಮ್ಮಿ, ನಂಗೆ ಆಗೋಲ್ದು, ತ್ರಾಸು ಆಗತೈತಿ.
ಜೋರು ಮಾತಾಡವೆ, ಲಾಗ್ನ ಮಾತಾಡತ್ತಿದ್ದು ನೀ. ಇಲ್ಲಿ ಮಕ್ಳು ಮಕ್ಕೊಂಡ್ರೆ ಡಿಸ್ಟರ್ಬ್ ಆಗುತ್ತೆ, ಮೆಲ್ಲಕ್ಕೆ ಮಾತಾಡ್ರೆ ಕೆಲಸ ಅಲ್ಲ ಅದು ಆಮೇಲೆ.
ಹ್ಞೂ, ಅವ್ನು ಎದ್ದು ಬಿಡ್ತಾನೆ ಬೇಗ. ಹ್ಞೂ, ಗಾಡಿ ಮೇಲೆ ಬರಾಕತ್ತಿದ್ವಲ್ಲ.
ಹ್ಞೂ, ನಿಲ್ತು. ಅವಂಗ ಹೋಗೋದ್ನಾಗ ಸಂಜೆ ಜ್ವರ ಕಡಿಮೆ ಗೊತ್ತಿತ್ತು ನಿನಗೆ.
ಹ್ಞೂ,
ಥಂಡಿ ಜಾಸ್ತಿ ಆಗಿ ಅಲ್ಲಿ ಮೇಲೆ ಕೆಮ್ಮು ಜಾಸ್ತಿ ಆಯ್ತು. ವಾಪಸ್ ಬಂದಮೇಲೆ ಮನೆಗೆ ಬಂದ ತಕ್ಷಣ ಜ್ವರ ಬರ್ತಾವೆ ಅವನಿಗೆ.
ಜ್ವರ ಚಾಲು ಅದು.
ಮನ್ಯಾಗ ಏನೈತೆ ಅಂತೀನಿ, ಜ್ವರದ ಐತ್ರಿ ಮನ್ಯಾಗ
ಹಾಗೇನಿಲ್ಲ, ಅಲ್ಲಿ ಅವ್ರು ಚೆಕ್ ಮಾಡುವಾಗ ಅನ್ಲಿಲ್ಲ ನನ್ನ ಜ್ವರ ಅದಾವ ಅಂತೇಳಿ. ಸರ್ ಅಂದ್ರಲ್ಲ ಅಲ್ಲಿ ಜ್ವರ ಭಾಳ ಅದಾವ ಅನ್ನೋ, ವಾಪಸ್ ನಾವು ಬರುವಷ್ಟೇ ಅಂದರು ಜ್ವರ ಭಾಳ ಅದಾವ ಅವ್ನ್ಗೆ ಅಂತೇಳಿ ಅವರು.
ಅಂದ್ರೆ. ಹ್ಞೂ. ಆ್ಯಂಟಿಬಯೋಟಿಕ್ ಹಾಕಿ ನೋಡ್ರಿ ಒಂದಿನ ಅಂತವ್ರು ಹಿಂಗಂತಂದ್ರೆ ಅದು ಏನಾರು ವೈರಲ್ ಗಿರಲ್ ಇತ್ತಂದ್ರೆ ಮತ್ತು ಅಡ್ಮಿಟ್ ಇರ್ಬೇಕಾಗತ್ತೆ ರೀ. ಅಡ್ಮಿಟ್ ಇರೋಣ ಮೈ ಜುಮ್ ಅಂತ ನನ್ನದು.
ನೋಡ್ರಿ ಕನ್ವರ್
ಏನೋ ಅಂದು ಮಕ್ಕೊಂತಾರೆ ಏನಂತ.
ಏನು ಮಾಡ್ತಿ?
ಹ್ಞೂ.
ಅವ್ನ ಮಾತುಗಳು ಏನು ಮಾಡ್ತಿ, ಎಷ್ಟು ನಿಮಿಷ, ಯಾವಾಗ, ಏನು ಬರುತ್ತೆ.
ಅವ ದೊಡ್ಡ ಅವ್ನು ಬಿಟ್ಟು ಅವ ಸರಿವಲ್ರಿ.
ಅವು ನೋಡ್ರಿ, ಸಹಜ ಅದು. ಒಂದು ಮಗು ಬಂದಾಗ ಮನೆಯೊಳಗೆ ಒಟ್ಟಿಗೆ ಆಡ್ತಾರೆ, ಇನ್ನೊಂದು ಮಗುಗೂ ಬರೋ ಚಾನ್ಸಸ್ ಭಾಳ ಇರ್ತೈತಿ, ಎಲ್ಲರೂ ಹೇಳ್ತಾರೆ. ಅವ್ನು ಮುದ್ದಾಮು ಒಟ್ಟು ಸರಿ ಅಲ್ರಿ ಮಂತ ಮನ್ವಿತ ತನ್ಮಯನ್ ಬಿಟ್ಟು ಈ ಕಡೆ ಬೇರೆ ಕಡೆ ಮಕ್ಕ ಬಂದು ಇಷ್ಟೇ ಇಷ್ಟು ಜಾಗ ಐತ್ರಿ ಅದು, ಅದ್ರಾಗ ಮಕ್ಕೊಂಡಾನ. ಊಟ ಮಾಡೋ ನಾಳಿಂದ ಎಫ್ ಎ ತ್ರೀ ಎಕ್ಸಾಮ್ ರೀ ಹುಡುಗನು. ಏನು ಓದ್ಸಕ್ಕೆ ಬರ್ಸಕ್ಕೆ ಹೋಗಿಲ್ಲ, ಕೇಳಿದೆ, ಇಲ್ಲ ಬಿಡು ಮಮ್ಮಿ ನನಗೆಲ್ಲ ಬರ್ತಾವ ಅಂದ. ಆಯ್ತು ಬಿಡು ಬಾ ಅಂತೇಳಿ ಸ್ಕೂಲಿಂದ ಬಂದು ಊಟ ಮಾಡಿಲ್ಲ, ಹಂಗೆ ಅತ್ತ ಕರ್ಕೊಂಡು ಹೋಗ್ಬಿಟ್ಟೆ ದವಾಖಾನೆಗೆ. ಬಂದಿಂದ ಇವರ ಊಟ ಹಾಕ್ಕೊಟ್ರು, ಊಟ ಮಾಡಿ ಮಲ್ಕೋತದ ಬಂದು. ಈಗ ನಮ್ಮ ತನ್ಮಯ ನೋಡ್ಕೊಂಡು ಕೂತೀವಿ ರೀ ಈಗ ನಾವು. ನಮ್ಮ ತನ್ಮಯನ ದೊಡ್ಡ ಗುಣ ಏನು ಗೊತ್ತು ರೀ, ನಡ್ರಾತ್ಯಾಗ ಯಾವಾಗಾರ ಅವ್ನ್ಗೆ ಏನಾರ ಹೆಚ್ಚು ಕಡಿಮೆ ಆತಂದ್ರೆ, ಜ್ವರ ಜಾಸ್ತಿ ಬಂದು ಅವ್ನ್ಗೆ ಕಿರಿಕಿರಿ ಅನ್ಸಕತ್ತದ, ಹಿಂಗೆ ಎಚ್ಚರ ಆದಾಗ ನನ್ನ ಎಬ್ಸೋದಿಲ್ಲ ರೀ ಅದು, ಮಗ್ಲ ಮಕ್ಕೊಂಡಿರ್ತೇನೆ. ಇವ್ರಿನ್ನ ಅಲ್ಲಿ ಹಾಲ್ನ್ಯಾಗ ಮಕ್ಕೊಂಡಿರ್ತಾರೆ ಬಿಡ್ರಿ, ನನ್ನ ಜೊತೆಗೆ ಎಬ್ಸಲ್ಲ. ಅಷ್ಟು ಈ ವಯಸ್ಸು ಅಷ್ಟು ದೊಡ್ಡ ಬುದ್ಧಿ ಹೋಗಿ ಹೊಟ್ಟೆ ಹೇಳಲ್ರಿ ಅದು. ರಾತ್ರಿ ಎಲ್ಲ ಹಂಗೆ ಎಚ್ಚರ ಇರ್ತೈತೆ, ಅದಕ್ಕೆ ಏನಾದ ತಡ್ಕೊಂಡು ಮಮ್ಮಿ ಮಕ್ಕೊಂಡ ಅಂತೇಳಿ.
ಹ್ಞೂ. ನನಗಂತ ನಾ ಬೆಳಗ್ಗೆ ಹೋಗಿ ಹತ್ರ ಏನೂ ಅನ್ನಂಗಿಲ್ಲ, ಸುಮ್ಮನೆ ನಾನು ಮಾತಾಡ್ತೀನಿ ಅಷ್ಟೇ ಮಾತಾಡ್ತಾನೆ.
ಏನು ಅನ್ನಲ್ಲ ಹ್ಞೂ ಹ್ಞೂ. ನಾವು ಓಡಾಡೋದನ್ನ ಇದಾದನ್ನ ಅಂತ ಅಂತೀವಿ, ಆದ್ರೆ ಹಾರ್ಟ್ಲಿ ಬೇರೆ ಐತೆ ಹುಡುಗ, ಭಾಳ ಸೂಕ್ಷ್ಮ.
ಸ್ನೇಹಿತರೆ, ಈಗ ನೋಡಿರಿ, ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅವ್ನಿಗೆ ನಿನ್ನೆಲ್ಲ ಈಗ ನೆಗಡಿಯಿಂದ ಚಾಲುವಾಗಿದ್ದದು ಎರಡು ಮೂರು ದಿನದಿಂದಾನು. ಹಾಗೆ ನೆಗಡಿ ನೆಗಡಿ ಅಂದ್ಕೊಂಡು ಔಷಧಿ ಹಾಕಿ ತೋರ್ಸ್ಕೊಂಡು ಬಂದ್ವಿ. ಮತ್ತು ಹಂಗಂದು ಯಾವುದೋ ಸರಿಯಾಗಿ ಬಿಟ್ಟಿಲ್ಲ. ಯಾಕಂದ್ರೆ ಅಲ್ಲೇ ಭಾಳ ವಿಷಯ ಅವ್ನಿಗೆ ಭಾಳ ಸಲ ಅವ್ನ ವಿಷಯದಾಗ ಭಾಳ ಭಾಳ ಕಷ್ಟಪಟ್ಟು ನಾವು ಈ ಜಗ ನೆಗಡಿ, ಕೆಮ್ಮು, ಜ್ವರ ಬಂತಂದ್ರೆ ಪಟ್ಟನ ವೇಟ ಮಾಡಲ್ಲ ರೀ, ತೋರ್ಸ್ಕೊಂಬರ್ತೀವಿ. ಮೂರು ದಿನದಿಂದ ನೆಗಡಿ ತೋರ್ಸ್ಕೊಂಬರೋದು, ಔಷಧಿ ಹಾಕೋದು ಮಾಡೀವಿ. ಕ್ರಮೇಣ ಕಡಿಮೆ ಆಗಿತ್ತು ಅದು. ಅದು ಏನಂತಂದ್ರೆ ಮೂರನೇ ದಿವಸ ರಾತ್ರಿ ಜ್ವರ ಚಾಲು ಆಗ್ಬಿಡ್ತು. ಅಲ್ಲಿಂದ ಚಾಲು ಆಗಿದ್ದು ಜ್ವರನೇ ನಿಲ್ಲುವಲ್ವು. ನಾವು ಈಗ ದವಾಖಾನೆಗೆ ಹೋಗಿ ಬಂದ್ವಲ್ರಿ. ಅಲ್ಲಿ ಏನಂದ್ರೆ ಅದಕ್ಕೂ ಮುಂಚೆ ಇಲ್ಲಿ ಬೇ ಯಾವಾಗಲೂ ತೋರಿಸೋ ಡಾಕ್ಟ್ರ್ ಕಡೆ ತೋರಿಸಿದ್ವಿ. ಅವರು ಇಲ್ಲ ಬಿಟ್ಬಿಟ್ಟು ಬರ್ತಾವಂದ್ರೆ ಇದು ಹಾಕಿ ನೋಡಿರಿ, ಇಲ್ಲ ಬ್ಲಡ್ ಟೆಸ್ಟ್ ಕೊಡೋಣ ಅಂತ ಹೇಳಿದ್ರು ಅಂತ ಹೇಳಿದ್ನಲ್ರಿ. ಇವತ್ತು ಅಲ್ಲಿ ಹೋಗಿದ್ರೆ ಬ್ಲಡ್ ಟೆಸ್ಟ್ ಆಗಿಬಿಟ್ಟಿರ್ತಿತ್ತು. ಅದು ಏನಂತ ಗೊತ್ತಾಗ್ಬಿಡ್ತಿತ್ತು. ನಮಗೂ ಒಂದು ಟೆನ್ಷನ್ ತಪ್ಪೋದು. ಅದ್ರ ತಕ್ಕಂಗೆ ಅವರು ಟ್ರೀಟ್ಮೆಂಟ್ ಚಾಲು ಮಾಡಿರೋರು. ಅದು ಎಷ್ಟೋ ಒಂದು ಒಂದು ಏನೋ ಒಂದು ಹುಷಾರಾಗ ಗೊತ್ತಾಕೈತಿ ಏನಾಗೈತೆ ಅನ್ನೋ ಥರ ಒಂದು ಕ್ಲಾರಿಟಿ ಇರೋದು. ಇವ್ರು ಏನು ಮಾಡಿದರು, ಬರೀ ಇಂಥದ್ದು ಮಾಡ್ತಾರೆ. ಒಂಚೂರು ನಾ ಹೇಳಿದ ಮತ್ತು ಯಾವುದೊಂದೇ ಕೇಳಲ್ಲ ಇಂಥ ವಿಷಯದಾಗ. ಅಲ್ಲಿ ಹೋಗೋದು ಬಿಟ್ಟು ಇಲ್ಲಿ ಬಾ, ಅಲ್ಲಿ ಇನ್ನೊಬ್ರು ಯಾರೋ ದೋಸ್ತ ಅಂತ ಹೇಳಿದರು, ಆ ಡಾಕ್ಟ್ರು ಭಾಳ ಚಲೋ ಅದಾರ ಅಂತ ಅಂತೇಳಿ ಆ ಡಾಕ್ಟ್ರನ್ನ ಬಿಟ್ಟು ಇನ್ನೊಂದು ಡಾಕ್ಟ್ರ್ ಕರ್ಕೊಂಡು ಹೋದ್ರು. ಅವ್ರು ನಿನ್ನೆರ ಐದಾರು ನೂರು ರೂಪಾಯ್ದು ಮೆಡಿಸನ್ ಕೊಟ್ಟಿದ್ರು, ಒಂದೇ ದಿನ ಹಾಕಿರಿ ಅಷ್ಟು. ಆ ದವಾಖಾನೆ ಕರ್ಕೊಂಡು ಹೋದರು. ಹುಡುಗನಂತ ಸಂಜೆ ಚಳಿ ಟೈಮ್ನ್ಯಾಗ ವಿದ್ಯಾಗಿರಿಗೆ ಹೋಗಿ ಅಲ್ಲಿ ಅವ್ರು ಸಿಗಲಿಲ್ಲ ಅಂತೇಳಿ ಬಾಗಲಕೋಟೆಗೆ ಹೋದ್ವಿ. ಅಲ್ಲಿ ವಿದ್ಯಾಗಿರಿಯಾಗ ಅದಾರ ಡಾಕ್ಟರ್ ಅಂತ ಅಲ್ಲಿ ಕರ್ಕೊಂಡು ಹೋದ್ರು. ಅವ್ರು ಅಲ್ಲಿ ಮಿಸ್ ಆಗ್ಬಿಟ್ರು, ನಮ್ಗೆ ಸಿಗಲಿಲ್ಲ. ಅಲ್ಲಿಂದ ಬ ಇಲ್ಲ ಅಲ್ಲಿ ಬಾಗಲಕೋಟೆ ದವಾಖಾನೆಗೆ ಅದಾರಂತ ಬಾ, ಅಲ್ಲಿ ಒಂದು ಅರ್ಜೆಂಟ್ ಕೇಸ್ ಐತೆ ಅಂತ ಹೋಗ್ಯಾರ ಅಂಥೇಳಿ ಅಲ್ಲಿ ಕರ್ಕೊಂಡು ಹೋದ್ರು. ಅಂತ ತಂಡೆ ವಿದ್ಯಾಗಿರಿಯಿಂದ ಬಾಗಲಕೋಟೆ ಹೋದ್ವಿ. ಅಲ್ಲಿ ಸಿಕ್ಕರು ಬಿಡ್ರಿ ಅವರು, ತೋರಿಸ್ಕೊಂಡ್ವಿ. ಅವ್ರೂ ಅದ ಅಂದ್ರೆ ಅವ್ನಿಗೆ ಕಫನೂ ಜಾಸ್ತಿ ಐತಿ, ಎಕ್ಸ್ರೇ ಮಾಡಿಸ್ಬೇಕು, ಆಮೇಲೆ ಜ್ವರನೂ ಜಾಸ್ತಿ ಅದಾವು ನೋಡಿರಿ, ಇದನ್ನ ಹಾಕ್ರಿ, ಜಾಸ್ತಿ ಆತಂದ್ರೆ ಪಟ್ಟನ ಕಾಲ್ ಮಾಡಿರಿ, ಮುಂದೆ ಏನು ಮಾಡೋಣ ಅಂತ ನಾ ಹೇಳ್ತೀನಿ ಅಂತ ಹೇಳಿ ಅವರು ಚೆಕ್ ಮಾಡಿ ಕಳಿಸಿದ್ರು. ಅಲ್ಲೇನು ಟೈಮ್ ತೊಗೊಲಿಲ್ಲ ಅವರು, ಬೇಗನೆ ಮಾಡಿದರು. ಇವರು ಅದನ್ನು ಮಾಡಿಸ್ಲಿಲ್ಲ. ಅವ್ರು ಹೇಳಿದ್ರು ಅದು ಎಕ್ಸ್ರೇನ ಮಾಡ್ಸಂದ್ರು, ಎಕ್ಸ್ರೇನೂ ಮಾಡಿಸ್ಲಿಲ್ಲ. ಇವ್ರು ಡಾಕ್ಟ್ರ್ ಹೇಳ್ದಂಗೆ ಬ್ಲಡ್ ಟೆಸ್ಟು ಮಾಡಿಸ್ಲಿಲ್ಲ. ಏನಿಲ್ಲ, ಹುಡುಗನ ವಾಪಸ್ ಹಂಗೆ ಕರ್ಕೊಂಬಂದರು. ಮತ್ತು ಇವತ್ತು ತೋರಿಸೇ ಬಿಡೋಣ, ಏನ ಎಲ್ಲದು ಮಾಡಿಸ್ಬಿಡೋಣ ಅಂತ ಅಂಗಡಿನೂ ಬಂದ್ ಮಾಡ್ಯಾರ. ಆ ಕಡೆ ಅಂಗಡಿ ಬಂದ್ ಮಾಡಿದ್ರು ವೇಸ್ಟ್ ಆಯ್ತು, ಈ ಕಡೆ ದವಾಖಾನೆದು ಏನೋ ಕಂಪ್ಲೀಟಾಗಿ ತೋರ್ಸೋಕ್ಕಾಗಲಿಲ್ಲ ಅವನ್ನ. ಹಾಗೆ ಮನೆಗೆ ಕರ್ಕೊಂಬಂದ್ವಿ. ಫುಲ್ಲು ತಂಡಕ್ಕೆ ಹೋಗಿ ಬಂದ್ವಲ್ರಿ. ಫುಲ್ ಅವ್ನ್ಗೆ ಕಫ ಜಾಸ್ತಿ ಆಗಿ ಭಾಳ ತ್ರಾಸು ಮಾಡ್ಕೊಳಕತ್ತಿದ್ದ, ಹೆದರಿಕೆ ಆಯಿತು. ಬರತ್ಲೆ ನೆಬ್ಯುಲೈಸರ್ ಹಚ್ಚಿ ಈಗ ಮಗ್ಸಿವಿ. ಜ್ವರ ಬಂದು ಹೋಗಿ ಬಂದು ಹೋಗಿ ಮಾಡಾಕತ್ತಾವು, ಇಂಥದ್ದು ಮಾಡ್ತಾರೆ. ಈಗ ಅದೇ ವಿಷಯವಾಗಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಆಗೋಕಿತ್ತು. ಅಷ್ಟೇ ಅಲ್ರಿ, ಅವ್ರು ಮಾಡಿದ ಎಡ್ವರ್ಟ್ ಅಷ್ಟಲ್ದನ ಮೂರು ಡಾಕ್ಟ್ರನ್ನ ಚೇಂಜ್ ಮಾಡ್ಯಾರ ಈಗ. ಆಮೇಲೆ ಪಪ್ಪಾಯ ಎಲೆ ಜ್ಯೂಸ್ ಹಾಕಂದ್ರಂತ್ರಿ, ಅದನ್ನು ಹಾಕಕ್ಕೆ ಹೋಕಾರ.
ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲನೂ ಒಟ್ಟು ಅವ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಹೋಕಾರ. ನನಗೆ ಅದು ಸಿಟ್ಟು ಬರ್ತೈತಿ. ಒಂದು ಕಡೆ ತೋರ್ಸಾಕತ್ತೀವಿ ಅಂದ್ರೆ ಒಂದು ಅದನ್ನು ಕಂಟಿನ್ಯೂ ಮಾಡಬೇಕು. ಅನ್ನೋ ಮೆಡಿಸನ್ ವರ್ಕ್ ಹಾಕೋ ಮಕ್ಕಳಿಗೆ ಅಂದ್ರೆ ನಾನು ಅವ್ರು ಅದೆಲ್ಲ ಕೇಳೋದಿಲ್ಲ. ಒಟ್ನಲ್ಲಿ ದೊಡ್ಡ ವಿಷಯ ಒಳಗೆ ಮಾಡ್ತೀವಲ್ಲ ಆ ರೀತಿ ಮಾಡಕ್ಕೆ ಹೋಗಾರ ಕೆಟ್ಟ ಸಿಟ್ಟು ಬರ್ತೈತಿ. ಇಷ್ಟೊತ್ತು ಅದ ವಾದನ ನಡೀತವಂತ ಆಫ್ ಕ್ಯಾಮ್ರಾ ಬ್ಲಡ್ ಟೆಸ್ಟ್ ಆಗಿದ್ರೆ ಆಗ್ಬಿಡ್ತೈತೆ ಅಂದರೆ ನನ್ನ ಟೆನ್ಷನ್ ನನಗೆ ರೀ. ಮಕ್ಳ ವಿಷಯದಾಗ ಅವು ಹುಚ್ಚಾಗೋಕಿನ ಅವ್ರಿಗೆ ಏನಾರು ಆತಂದ್ರೆ ಹಂಗೆ ಕೂತೀನಿ ಕೈ ಹಿಡ್ಕೊಂಡು, ಅಷ್ಟು ಜ್ವರ ಅದಾವು. ಮಾಡ್ಸಿದ್ರೆ ಆಕ್ಕಿತ್ತು ನೋಡಿರಿ ನಿಮ್ಮ ಅಂದರೆ ಒಂದು ಏನೂ ಅನ್ನಂಗಿಲ್ಲ ಅವ್ರಿಗೆ. ಅವ್ರು ಮಾಡಿದ್ನ ಕೈಗುಂಟ ಜಗಳಕ್ಕೆ ಬಂದ್ಬಿಡ್ತಾರೆ. ಸಿಟ್ಟು ಬಂತು, ಇಷ್ಟು ಸಿಟ್ಟು ಬಂತು, ಹೆಂಗಾದ್ರೂ ಕಂಟ್ರೋಲ್ ಮಾಡ್ಕೋಬೇಕು ರೀ. ಗಂಡ್ಮಕ್ಳು ಮುಂದೆ ಸಿಟ್ಟು ಮಾಡ್ಕೊಂಡ್ರೆ ಆಗೋದಿಲ್ಲ. ಯಾವಾಗ ಎಲ್ಲಿ ಬೀಳ್ತಾವ ಅಂತಲೂ ಗೊತ್ತಾಗಲ್ಲ, ಹಂಗೆ ಭಯ ಆಗ್ಬಿಡ್ತೈತೆ ನನಗೆ. ಹಾಗಾಗಿ ಅಷ್ಟು ಮಾತಾಡಿದ್ದಕ್ಕೆ ಊಟ ಪಾಠ ಮಾಡ್ದನ ಗಪ್ಚುಪ್ ಬಿದ್ಕೊಂಡ್ರ ಅಲ್ಲಿ. ಅದಕ್ಕೆ ನೀವು ಹೇಳ್ರಿ ಏನು ಮಾಡ್ಬೇಕಂತೆ. ಬ್ಲಡ್ ಟೆಸ್ಟ್ ಕೊಟ್ಟ ಮಾಡ್ಸೋದು ಚಲೋ ಅದಿಲ್ಲ ರೀ ಮಕ್ಕಳಿಗೆ. ಆಮೇಲೆ ಇವನ್ನೆಲ್ಲ ಸೈಡ್ ಮತ್ತು ಸೈಡ್ ಆ ಕಡೆ ಮೆಡಿಸನ್ ನಡೀತಿರ್ತೈತಿ, ಈ ಕಡೆ ಇವನ್ನ ಹಾಕ್ತಿರ್ತಾರೆ. ನಂಗೆ ಅದು ಯಾವುದೂ ಇಷ್ಟ ಆಗಲ್ಲ, ಸಿಟ್ಟು ಬರ್ತೈತಿ. ಅದ್ರ ಜೊತೆಗೆ ಪಾಪ ಹುಡುಗನ ಎಕ್ಸಾಮ್ ರೀ ಮನುಗ, ಅದಕ್ಕೆ ಏನೋ ಒಂದು ಓದ್ಸೋಕ್ಕಾಗೋಲ್ದು, ಏನು ಮಾಡೋಕ್ಕಾಗೋಲ್ದು ನನಗೆ, ತನ್ನ ನೋಡ್ಕೊಳ್ಳೋದಾಗೈತಿ. ಸರಿಯಾಗಿ ಔಷಧ ಕೊಡಿಸಿ ಆರಾಮ ಮಾಡೋದು ಯೋಚನೆ ನನಗೈತಿ. ಇವ್ರು ಬೇ ಇಂಥದ್ದು ಮಾಡ್ತಾರೆ. ಏನಾರು ಹೇಳಿದ್ರೆ ಕೈಗುಂಟ ಹಂಗೆ ಜಗಳ ಮಾಡ್ತಾರೆ, ಅಷ್ಟು ಜಗಳ ಮಾಡೋದಿಲ್ಲ.
ಹೌದು, ನಾ ಏನು ನಾ ಏನು ಬ್ಯಾಡದ ಏನಾರ ಮಾಡಿದ್ನೇನ? ಈಗೇನು ಹಂಗಂತೇಳಿ ತೋರ್ಸೋದು ಕರ್ಕೊಂಡು ನೀನು ಕ್ಯಾನ್ಸಲ್ ಮಾಡಿದ್ನು. ಅಲ್ಲಿ ಹೋಗಿ ತೋರ್ಸ್ಕೊಂಡ್ಮೇಲೆ ಅವರು ಸುಮ್ಮನೆ ಬ್ಲಡ್ ಟೆಸ್ಟ್ ಕೊಡ್ತಾರೋ, ಅದಕ್ಕೊಂದು ಹದಿನೈದು ನೂರು ಎರಡು ಸಾವಿರ ರೂಪಾಯಿ ಬಿಡ್ತಾರೆ. ಆಲ್ರೆಡಿ ಅನುಭವಿಸಿಲ್ಲ, ಎಷ್ಟು ಗೊತ್ತೈತೆ ನನಗೆ.
ಹಂಗಂದ್ರೆ ರೊಕ್ಕ ಹೋಗಿದ್ರು
ಹಾಂ, ಸುಮ್ಮನೆ ಅಡ್ಮಿಟ್ ಆಗಿಬಿಡ್ತಿದ್ದೆ ನಂಗೆ ಎರಡು ಮೂರು ದಿವಸ ಇದು ಬಿಡ್ತಿದ್ದೆ. ಈಗ ಅವ್ರು ಏನಾರು ವೈರಲ್ ಆಗಿದೆ ಅಂತಾರೆ ಮೂರು ಸಲ.
ಏ ಮತ್ತು ಮತ್ತು ಮಕ್ಳಕ್ಕಿಂತ ಹೆಚ್ಚಿನ ಇರ್ತಾರೆ ನಿನಗೆ.
ಈಗ ಅವ್ರು ಏನಂದಿರ್ತಂದ್ರೆ, ಅವರು ಭಾಳ ಪರಿಚಯದ ಡಾಕ್ಟರ್ ಇದ್ದಾರೆ. ಅವ್ರ ಒಬ್ಬರು ನಮ್ಮ ಹುಡುಗಲ್ಲಿ ಕೆಲಸ ಮಾಡ್ತಾನೆ. ಅವರು ಸರ್ ಹಿಂಗೆ ಹೇಳಿ ಸರ್ ಇವಾಗ ಹೇಳ್ಕೊಂಡಿದ್ದೆ, ಹಿಂಗೆ ಸರ್ ಅಡ್ಮಿಟ್ ಮಾಡ್ಕೊಂಡು ಬೇಡ, ಟ್ಯಾಬ್ಲೆಟ್ ಮೇಲೆ ಮಾಡಿರಿ, ಇದು ಹಂಗೆ ಆರಾಮಾಗಿ ಮಾಡಿರಿ ಅಂದ್ರೆ ಅದಕ್ಕೆ ಟ್ಯಾಬ್ಲೆಟ್ ಕೊಟ್ಟಾರೆ ಅವ್ರಿಗೆ. ಟ್ಯಾಬ್ಲೆಟ್ ಕೊಟ್ಟು ನೋಡಿರಿ, ನಮ್ಮ ದಿವಸ ಏನಾಗಂಗಿಲ್ಲ, ನಾಳೆ ದಿವಸ ನೋಡಿ ಆಮೇಲೆ ಅತ್ತಿ ಮತ್ತು ಜ್ವರ ಏನಾದ್ರು ಫೋನ್ ಮಾಡಿದ್ರೆ ಫೋನ್ ನಂಬರ್ ಇಸ್ಕೊಂಬಂದೀವಿ. ನನಗೂ ಮಕ್ಕಳಿಲ್ಲ, ನಿನಗೆ ಅಷ್ಟ ಮಕ್ಕಳ. ನಾನು ಬೇರೆ ನಂಗೆ ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಹಂಗೆ ಮಾಡಿದ್ರಿ ಅಂತ ಹೇಳಿದ್ರೆ ಕತಿ.
ನಿನಗೂ ಮಕ್ಕಳು ನಾನು ಯಾವಾಗಿಲ್ಲ ಅಂತ ಹೇಳಿದೆ. ಅದು ಈ ಮಕ್ಳ ವಿಷಯದಾಗ ಈ ಥರ ಚಾನ್ಸ್ ತಗೋ ಅಲ್ಲ.
ಆಕಿಗೆ ನೋಡ್ರಿ ಮಕ್ಕಳ ಜ್ವರ ಗೊತ್ತು ಏನೇನು ಕೆಲಸ ಮಾಡಲ್ರಿ, ಬರೀ ಮೈ ಮುಟ್ಟೋದು, ಚೆಕ್ ಮಾಡೋದು, ಚೆಕ್ ಮಾಡೋದು, ಚೆಕ್ ಕೆಲಸ ಬಿಟ್ಟು ಏನೇನು ಎಲ್ಲ ನಾನೇ ಮಾಡ್ಬೇಕು ರೀ. ಅಂಗಡಿಯಾಗ ನಾನು ಮಾಡ್ಬೇಕು, ಮನ್ಯಾಗ ನಾನು ಮಾಡ್ಬೇಕು, ಕುಂತು ಬಿಡ್ತಾಳೆ.
ಅವು ಚೆನ್ನಾಗಿದ್ಬಿಟ್ರೆ ಎಲ್ಲದ ಏನು ಉಂಡ್ರು ತಿಂದ್ರು ಯಾವುದೂ ಕಟ್ಟ ಬರೋದಿಲ್ಲ.
ಹಾಂ ಹ್ಞೂ ಹ್ಞೂ
ನಾವು ನೆಟ್ಟಗನ ಇರ್ತೇವೆ, ಅವ್ರು ಚಂದ ಇದ್ರೆ. ಹ್ಞೂ ಅವ್ರ ಅವ್ರಿಗೆ ಏನಾದ್ರು ಅದ ಕೈಕಾಲು ಆಡಲ್ಲ.
ಹಂಗಂತೇಳಿ ಸ್ವಲ್ಪ ಸ್ವಲ್ಪ ನೋಡ್ತಲ್ಲ, ಅದು ಎಂತೆಂಥ ಸೂಜಿ ಹಾಕ್ತಾರ ಅಲ್ಲಿ ಕುತ್ಕೊಂಡವ ಅವನು
ಹಂಗಾದ್ರೆ ಆರಾಮಾಗದು ಹೆಂಗೆ? ಸೂಜಿ ಹಾಕ್ತಾರೆ ಸೂಜಿ ಹಾಕ್ತಾರೆ ಅಂದ್ರೆ ಅವ್ರೇನು ಹುಚ್ಚು ಹಿಡ್ದತ್ತೆ ಸ್ವಲ್ಪ ಸ್ವಲ್ಪ ಮಕ್ಳಿಗೆ.
ನೋಡ
ಆಮೇಲೆ ಹೆದರಿಕೆ ಆಗ್ತೈತಿ ಹೆಂಗೆ ಗೊತ್ತಾ, ಇವ್ರಿಗೆ ಯಾವಾಗ ಪಾಠ ಕಲಿತಾರೆ ಏನ. ತನಗೆ ಈ ಥರ ವಿಷಯವಾಗಿ ಎಷ್ಟು ಸರಿ ಅಡ್ಮಿಟ್ ಇದ್ದು ಬಂದು ನನಗೆ ಮಾತ್ರ ಗೊತ್ತೈತಿ.
ಅದನ್ನ ತಲೆ ತೆಗಿ ಬರೀ ಆಕಿ ಒಟ್ಟು ಬರೀ ಸೂಜಿ ಹಾಕಿದ್ರೆ ಹೋಗ್ತೈತಿ ಅಂತ ಫಿಕ್ಸ್ ಆಗಿಬಿಟ್ಟಾಳ್ರಿ ಆಕಿ. ಏನಾರು ಮಾಡ್ಕೊಂಡು
ಹಂಗಲ್ರ ಅವ್ನಿಗೆ ಯಾವ ಜ್ವರ ಬಂದ್ರೆ ಔಷಧಿಗೆ ಹೋಗಿದ್ದು ಇದನ್ನ ಇಲ್ಲ, ಹಿಸ್ಟ್ರಿನೇ ಇಲ್ಲ. ಪ್ರತಿ ಸರಿನೂ ಹಿಂಗೆ ಬರ್ತಾವೆ, ಬಿಟ್ಟು ಬಿಟ್ಟು ಬರ್ತಾವೆ.
ಏನದು ಕಳ್ಳು ಒಳಗೆ ಇಳ್ಕೊಂಡು ಇಳ್ಕೊಂಬಿಟ್ಟಿರ್ತೈತೆ ಜ್ವರ, ಅದು ಯಾವ್ದಕ್ಕಂದ್ರೆ ಇಳ್ಕೊಂಬಿಟ್ಟಿರ್ತೈತಿ. ಅವ್ರು ಅಡ್ಮಿಟ್ ಮಾಡ್ಕೊಂಡು ಕಳಿಸ್ತಾರೆ. ಆಮೇಲೆ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಆರಾಮಾಗಿರ್ತೈತಿ. ಇದು ಅರ್ಥನೇ ಆಗಲ್ಲ ಇವರಿಗೆ. ಎಷ್ಟು ದಿನ ನಾವು ಸರಿ ಬಿಡ್ತೀವೋ ಅಷ್ಟು ಬೈತಾರೆ ಇವರು. ಆಮೇಲೆ ನಮಗೆ ನೀವಾರು ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ. ಒಟ್ಟು ಬ್ಲಡ್ ಟೆಸ್ಟ್ ಮಾಡ್ಸೋದು ಆಗಿದ್ದು ಇವತ್ತು ಏನೆಲ್ಲ ಸ ಎಲ್ಲ ಸರಿ ಆಗ್ಬಿಟ್ಟಿರ್ತದೆ, ಅದು ಏನಂತ ಗೊತ್ತಾಗಿರೋದು. ಈ ಥರ ಆಗೈತ್ರಿ. ಆಮೇಲೆ ಇವು ಪಪ್ಪಾಯ ಜ್ಯೂಸ್ ಕೊಡೋಕೆ ಕೊಡ್ಬೋದಾ ಇಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಅದು ಕನ್ಫ್ಯೂಸ್ ಐತಿ. ಎಲ್ಲರೂ ಅಂತಾರೆ ಅದಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಬರುತ್ತಾ, ಬಿಳಿ ರಕ್ತ ಕಣ ಆಗುತ್ತೆ ಅಂತೇಳಿ. ಆದ್ರೆ ಇಂಥ ಟೈಮ್ನಾಗ ಈಗ ಜ್ವರ ಆದಿದ್ದು ಮೆಡಿಸನ್ ಎಲ್ಲ ಕೊಡ್ತಿರ್ತೀವಿ, ಅವಾಗ ಕೊಡಬೇಕು ಕೊಡಬಾರ್ದು ನಂಗೆ ಸ್ವಲ್ಪ ಡೌಟ್ ಐತಿ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. Thank you. Vlog ಇಲ್ಲಿಗೆ ಮುಗಿಸ್ತೀನಿ. Thanks for watching.